ನಮಸ್ಕಾರ ಎಲ್ಲರಿಗೂ. ಒಮ್ಮೆ ಈ ಹಿಂಡಿ ಮಾಡಿ ನೋಡಿರಿ, ನಿಮಗೆ ವಾರದಾಗ ಒಮ್ಮೆರ ಈ ಹಿಂಡಿ ಮಾಡ್ಕೊಂಡು ತಿನ್ಬೇಕು ಅನ್ನೋಷ್ಟು ಫೀಲ್ ಆಗ್ತತಿ. ಯಾಕಂದ್ರೆ ಅಷ್ಟು ಮಸ್ತಾಗಿರ್ತತಿ. ಇದಕ್ಕೆ ನೀವು ಮನೆಯಾಗಿರುವಂಥ ಕಡಿಮೆ ಪದಾರ್ಥಗಳನ್ನ ಹಾಕಿ ಮಾಡಿರಿ. ಈಗ ನೋಡಿರಿ, ಒಂದು 2 ದಿನ ಇಟ್ಕೊಂಡು ತಿಂತಿರ್ಬೋದು ಇದನ್ನು, ಅಷ್ಟು ಮಸ್ತಾಗಿರ್ತತಿ. ಮತ್ತು ಇನ್ನೊಂದು ಏನಂದ್ರೆ, ನಾ ಇದನ್ನು ಹಿಂಡಿ ಜಾಸ್ತಿ ಮೊದಲು ಮಾಡ್ತಿರ್ಕಿಲ್ಲ ರೀ. ನಮ್ಮ ಎದುರಿಗೆ ಆಂಟಿ ಒಬ್ಬರು ಇದ್ದರು, ಅವ್ರ ಮನೆ ಚೇಂಜ್ ಮಾಡ್ರಿ ಈಗ. ಅವರು ಏಕ ಮಾಡ್ತಿದ್ರು ರೀ, ಮಾಡಿದಾಗ ಒಮ್ಮೆ ನಂಗೆ ಕೊಡ್ತಿದ್ರು. ಅವ್ರು ತಿಂದು ಆ ಹಿಂಡಿ ತಿಂದು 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 ನನಗೂ ಏನಂದ್ರೆ, ಮತ್ತು ನಮ್ಮ ಅವ್ವಾರು ಮಾಡ್ತಾರೆ ರೀ ಇದನ್ನು, ಅದಕ್ಕೆ ಕೆಂಪು ಖಾರ ಅಂದ್ರೆ ಕೆಂಪು ಮೆಣ್ಸಿನ್ಕಾಯಿ ಹಾಕಿ ಮಾಡಿರ್ತಾರೆ. ಇಲ್ಲಿ ನಾನು ಹಸಿರು ಮೆಣ್ಸಿನ್ಕಾಯಿ ಅಂದ್ರೆ ಹಸಿವು ಮೆಣ್ಸಿನ್ಕಾಯಿ ಯೂಸ್ ಮಾಡೇನು. ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಆ ಆಂಟಿ ಅವ್ರ ಮನೆ ಚೇಂಜ್ ಮಾಡ್ದಾಗಿಂದ ಅವ್ರು ಮತ್ತು ದೂರ ಆಗ್ಯಾರಲ್ರಿ, ದೂರ ಆದ್ಗೂ ಮತ್ತು ಅವ್ರೆಲ್ಲಿ ಪಾಪ ಕೊಡಬೇಕು. ಹಾಗಾಗಿ ಅವ್ರ ನೆನಪಿಗೆ ಆತ ಅದೆಲ್ಲ ಆತಂತೆ ನಾನು ಈ ಒಂದು ಹಿಂಡಿಯನ್ನು ಮಾಡ್ಕೊಂಡು ತಿನ್ನತ್ತೀನಿ. ಬೆಳಗ್ಗೆ ಎದ್ದುಗಳೇನ ಅವ್ರು ಏನಂತಂದ್ರೆ ರಾತ್ರಿ ಇದು ರೊಟ್ಟಿ ಹಿಂಗಿದು ಹಿಂಡಿ ಮಾಡಿರ್ತಿರು. ಬೆಳಗ್ಗೆ ಎದ್ದವ್ರು ಅಂದ್ರೆ ರಾತ್ರಿಯೂ ತಿಂತೀರಿ, ಆದ್ರೆ ಬೆಳಗ್ಗೆ ಎದ್ದುಗಳೇನ ಮತ್ತು 3-4 ಥರ ಪಲ್ಯ ಮಾಡ್ಕೊಂಡು ಈ ಥರ ಹಿಂಡಿ ಮಾಡ್ಕೊಂಡು ನಾನು ಹೇಳ್ತಿದ್ರೆ ಅವ್ರು 10 ಗಂಟೆಗೆ ಊಟ ಆತೇವ ನಮ್ದು ಅಂತೇಳಿ ರೊಟ್ಟಿ ಊಟ ನುಚ್ಚ ಹೀಗೆಲ್ಲ ಅಂತಿದ್ರು. ಅವರು ಅಡ್ಗೆ ಏನಂದ್ರೆ ರೊಟ್ಟಿ ಊಟ ಜಾಸ್ತಿ ರೀ ಇಲ್ಲಿ ಎಲ್ಲರೂ ಎಲ್ಲರೂ ಅಂದ್ರೆ ಅವ್ರನ್ನ ಜಾಸ್ತಿ ನೋಡೇನಲ್ಲ, ಅವ್ರ ಬಗ್ಗೆ ಹೇಳತನು. ಯಾಕಂತಂದ್ರೆ ನಂಗೆ ಎಲ್ಲಿ ವಾರದಾಗ ಒಮ್ಮೆರ ನಂಗೆ ತಾಟ್ನ್ಯಾಗ ಹಚ್ಚಿ ಹಚ್ಚಿ ಎಲ್ಲ ಕೊಡ್ತಿದ್ರು ಅವ್ರು. ನಿಮ್ಮ ಹಿಂದಿನ ಲಾಗ್ನ್ಯಾಗ ಕೂಡ ತೋರ್ಸ್ಯಾನು. ಹಂಗೆ ಅವ್ರ ಇದ್ರ ಸಂಬಂಧ ನೆನಪಾಗಿ ಈ ಥರ ಒಂದು ಹಿಂಡಿ ಮಾಡೇನು. ಹಿಂಡಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ನೀವು ಕೂಡ ಟ್ರೈ ಮಾಡಿರಿ. ಹೆಂಗೆ ಮಾಡೋದು ಅಂತೇಳಿ ಪೂರ್ತಿ ಒಂದು ರೆಸಿಪಿಯನ್ನು ಶೇರ್ ಮಾಡೇನು. ಎಲ್ಲರೂ ನೋಡಾತಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಆಗ್ರಿ ಮತ್ತು ಸಪೋರ್ಟ್ ಮಾಡತ್ತೀರಿ. ಈ ನಿಮ್ಮ ಸಪೋರ್ಟ ಹಿಂಗೆ ಇರಲಿ. ಇಲ್ಲಿ ನೋಡಿರಿ, ಹಿಂಡಿ ಎಲ್ಲ ಮಾಡಿ ಮಧ್ಯಾಹ್ನ ಟೈಮಿಗೆ ರೊಟ್ಟಿ ಮಾಡತ್ತೀನಿ ರೀ ನಾನು. ನಮ್ಮ ಯಜಮಾನ್ರು ಕೂಡ ಅನ್ನತ್ತಿದ್ರು, ವಾರದಾಗ ಒಮ್ಮೆರ ಹಿಂಡಿ ಮಾಡಿ ಇಡುತ್ತೆ ಪಾಪ, ಒಂದು 2-3 ದಿನ ತಿನ್ನಕ್ಕೆ ಬರ್ತೈತಿ ಅಂತೇಳಿ. ನಾ ಇದಕ್ಕೆ ನೀವು ಹುಣ್ಸೆಹಣ್ಣು ಕೂಡ ಹಾಕ್ಬೋದು. ಭಾಳ ಹುಳಿ ಆಗ್ತೈತಲ್ರಿ, ಅಂದ್ರೆ ಟೊಮೆಟೊ ಮೊದಲು ಹುಳಿ ಇರ್ತೈತೆ, ಮತ್ತಟ್ಟು ಹುಳಿ ಆಕತ್ತೆ ಅಂತೇಳಿ ನಾ ಇಲ್ಲಿ ಹುಣ್ಸೆಹಣ್ಣು ಯೂಸ್ ಮಾಡೋದನ್ನು ಬೇರೆ ಬೇರೆ ಪದಾರ್ಥಗಳನ್ನ ಹಾಕಿ ಈ ಥರ ಹಿಂಡಿ ಮಾಡೇನು. ಮತ್ತು ನಮ್ಮ ಯಜಮಾನ್ರಿಗೆ ಅಂದ್ರೆ ಯಜಮಾನ್ರಿಗೆ ರೊಟ್ಟಿಯನ್ನು ಹಚ್ಚಿ ಕೊಡತ್ತಿದ್ದು ನಾನೀಗ. ಅವ್ರಿಗೆ ಹೇಳತ್ತೀನಿ ನೋಡಿರಿ, ನಮ್ಮ ಅವ್ರ ಮೊದಲು ಇಂಥ ಊಟ ಅಂದ್ರೆ ಇಷ್ಟ ರೀ. ನಮ್ಮ ಮನ್ಯಾಗ ನಮ್ಮ ಯಜಮಾನ್ರಂತೂ ಹೇಳ್ಬೇಕಂದ್ರೆ ರೀ, ಎಲ್ಲಾರು ಮದ್ವೆಗೆ ಹೋಗ್ತಾರಲ್ರಿ, ಆ ಮದ್ವೆ ಊಟದ ಇಷ್ಟ ಆಗುಲ್ರಿ ಅವ್ರಿಗೆ. ಅಲ್ಲಿ ಊಟ ಕಡಿಮೆ ಮಾಡಿ ಬಂದಿರ್ತಾರೋ, ಒಂದೇ ರೊಟ್ಟಿ ಹಿಂಗೆ ಅಷ್ಟು ತಿಂದು ಬಂದಿರ್ತಾರೆ. ಮನ್ಯಾಗ ಏನು ಏನು ಮಾಡಿದ್ರಿಪ್ಪ ಊಟ, ನಾವು ಅಕಸ್ಮಾತ್ ಹೋಗಲಿಲ್ಲ ಅಂದ್ರೆ ನಾವು ಅವ್ರ ಜೊತೆ ಮದ್ವೆಗೆ ಹೋದ್ರೆ ಅಲ್ಲೇ ತಿಂದು ಬಂದಿರ್ತೇವೆ ರೀ. ಆದ್ರೆ ಅಕಸ್ಮಾತ್ ಹೋಗಲಿಲ್ಲ ಅಂದ್ರೆ ನಮ್ಮ ಮನ್ಯಾಗ ರೀ ಅವ್ರು ಹೋಗ್ಯಾರ ಹೆಂಗದು ಅಂತ ಹೇಳ್ರಿ, ನಾ ಬರೀ ಅನ್ನ ಅಷ್ಟೇ ಇದು ಮಾಡ್ಕೊಳ್ರಿ. ಏನಂದರೆ ಚಪಾತಿದು ಮಾಡ್ಕೊಂಡಿರ್ತೇವೆ. ಈಗ ನಮ್ಮ ಅಂದ್ರೆ ನಮ್ಮ ಮನೆಗೆ ಬಂದ ನಮ್ಮ ಮನ್ಯಾನ ಊಟನ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನನಗೇನಾಗ್ಬಿಟ್ಟೈತ್ರಿ, ಹೊರಗಿನ ಊಟಕ್ಕಿಂತ ಮನ್ಯಾಗಿನ ಊಟನ ಹೆಚ್ಚು ರೂಢಿ ಆಗಿಬಿಟ್ಟೈತಿ. ಇವತ್ತು ನಮ್ಮ ಬೈಲಹೊಂಗಲಾಗ ಶುಕ್ರವಾರ ಸಂತಿತ್ರಿ, ಯಜಮಾನ್ರ ಈ ಥರ ಟೊಮೆಟೊ ಕರಿಬೇವು ಎಲ್ಲ ತಂದಿದ್ರು. ಹಾಗಾಗಿ ಹಸಿ ಶುಂಠಿದು ಎಲ್ಲ ನಮಗೆ ಒಂದು ವಾರಕ್ಕೆ ಏನೇನು ಬೇಕಲ್ರಿ ಅವನ್ನೆಲ್ಲ ತರಿಸ್ಕೊಂಡು ಇಟ್ಟಿರ್ತಾನೆ. ಈಗ ಇಲ್ಲೇ ನಾನು ದೊಣ್ಣೆಗಾಯಿ ಪಲ್ಯ ಮಾಡೇನಿ ರೀ. ದೊಣ್ಣೆಗಾಯಿ ಪಲ್ಯ ಆದ ನಂತರ ಈಗ ಮಜ್ಜಿಗೆ ಸಾರಿತ್ತು. ನಂತರ ಇಲ್ಲೇ ಏನಂತಂದ್ರೆ ಈ ಒಂದು ಟೊಮ್ಯಾಟೋನ ಹುರಿದ ಒಂದು ಹಿಂಡಿ ಮಾಡ್ರೆ ಹೆಂಗೆ ಇರ್ತೈತಿ ಅಂಥೇಳಿ ಟ್ರೈ ಮಾಡೀನಿ ರೀ, ಮಸ್ತ್ ಅಂದ್ರೆ ಮಸ್ತ್ ಬಂತು. ಇಲ್ಲಿ ನೋಡಿರಿ, ಒಣಗೆ ನಾವು ಶೇಂಗಾಕಾಳು ತುಕ್ಕೋದು. ಶೇಂಗಾಕಾಳನ್ನು ಅಂದ್ರೆ ಕಡಿಮೆ ಅಂದ್ರೆ ಎಣ್ಣೆನ ಹಾಕಿಲ್ಲ ರೀ ನಾ ಇಲ್ಲಿ. ಎಣ್ಣೆ ಹಾಕ್ದನ ಈ ಥರ ಹಿಂಡಿ ಮಾಡ್ಕೊಂಡನು. ಈಗ ನೋಡಿರಿ, ಗ್ಯಾಸನ್ನು ಒಂದು ಸ್ವಲ್ಪ ಈಗ ಶೇಂಗಾಕಾಯಿ ಹುರ್ಕೋತನು, ಹೈ ಫ್ಲೇಮ್ದಾಗ ಇಟ್ಟನು. ನೀವು ಟೊಮೆಟೊ ಹುರ್ಕೋದಾರ ಒಂದು ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಚಂದಮಗೆ ಹುರ್ಕೋರಿ. ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೋರಿ. ಇದಕ್ಕೆ ಉಳ್ಳಾಗಡ್ಡಿ ಹಾಕ್ತಾರೆ ಒಬ್ಬೊಬ್ಬರು, ಅಂದ್ರೆ ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ ರೀ, ಒಬ್ಬೊಬ್ರು ಹಾಕ್ತಾರೆ ಒಬ್ಬೊಬ್ರು ಇಲ್ಲ. ನಾ ಮಾತ್ರ ಉಳ್ಳಾಗಡ್ಡಿನ ಹಾಕಿಲ್ಲ. ಏನು ಈ ಟೊಮೆಟೊ, ಆನಂತರ ಕರಿಬೇವು, ಮೆಣಸಿನ್ಕಾಯಿ ಒಂದು 3 ಮೆಣಸಿನ್ಕಾಯಿ ಹಾಕೇನಿ ನೋಡಿರಿ. ಆನಂತರ ಅಲ್ಲ ರೀ, ಹಸಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ನಮ್ಮ ಚಟ್ನಿ ರೆಡಿ ಆಕತಿ. ಈಗ ನೋಡಿರಿ, ಶೇಂಗಾಕಾಳನ್ನು ಈ ಥರ ಹುರ್ಕೋಬೇಕು. ಆಮೇಲೆ ನಾವು ಏನು ಟೊಮೆಟೊ ಕಟ್ ಮಾಡ್ಕೊಂಡಿದ್ವಲ್ಲ ಅವ್ನು ಹುರ್ಕೊಂಡ, ಕೊತ್ತಂಬರಿ ಹಾಕೊಂಡ, ಮತ್ತು ಅದ್ರಾಗ ನಾವು ಸ್ವಲ್ಪ ಹಸಿ ಶುಂಠಿ ಹಾಕೊಂಡ, ಒಂದೆರಡು ಮೂರು ಮೆಣ್ಸಿನ್ಕಾಯಿ ಹಾಕೇನಿ ರೀ. ಅವನು ಒಂದು ಸ್ವಲ್ಪ ಮುರ್ದು ಮುರ್ದು ಹಾಕತನು, ಯಾಕಂದ್ರೆ ಉದ್ದದವ ಅದಕ್ಕಾಗಿ. ನೋಡಿರಿ, ಕರಿಬೇವು ಒಂದು ವಾರಕ್ಕಾಗುವಷ್ಟು ಕರಿಬೇವು ತಂದು ಇಟ್ಕೊಂಡು ತೊಳೆದು ಇಟ್ಕೊಂಡ್ರೆ ಒಂದು ಡಬ್ಬಿ ತುಂಬಿಟ್ಕೊಂಡ್ರೆ ನಡಿತೈತ್ರಿ. ಹಂಗೆ ಮಾಡ್ಕೊಂಡಿರ್ತಾನೆ. ಈಗ ಹಸಿ ಶುಂಠಿಯನ್ನು ಹಾಕತ್ತಾನ ನೋಡಿರಿ. ಹಸಿ ಶುಂಠಿ ಅಟ್ ಕಟ್ ಮಾಡಿ ಹಾಕಿರ ಇವ್ನು ಚಂದ ನಮಗೆ ಫ್ರೈ ಮಾಡ್ಕೋಬೇಕು ಆದಷ್ಟು. ಅಂದ್ರೆ ಇಲ್ಲಿ ನಾನು ಎಣ್ಣೆ ಹಾಕತ್ತಿಲ್ಲ ನೋಡಿರಿ. ಎಣ್ಣೆ ಹಾಕದನ್ನ ನಾವು ಈ ಒಂದು ಹಿಂಡಿಯನ್ನು ಮಾಡ್ಬೋದು. ನೀವು ಒಮ್ಮೆ ಈ ಹಿಂಡಿಯನ್ನು ಮಾಡ್ಕೋರಿ, ನಿಮ್ಮ ಬಾಯ ನೀರು ಬರೋದಲ್ರಿ. ಯಾಕಂತಂದ್ರೆ ಅಷ್ಟು ರುಚಿಯಾಗಿರ್ತೈತಿ, ನೀವು ಮಾಡ್ಕೊಂಡು ತಿಂತೀರಿ. ಆಮೇಲೆ ಏನು ಬೆಳ್ಳುಳ್ಳಿ ರೀ ಅಷ್ಟು ಹಾಕಿ ಚಂದ ನಮಗೆ ಹಸಿ ವಾಸನೆ ಹೋಗುವಂಗೆ ಫ್ರೈ ಮಾಡ್ಕೊರಿ ಅವನ್ನ. ನೋಡಿರಿ, ಈ ರೀತಿ ಒಳಗೆ ಫ್ರೈ ಮಾಡ್ಕೊಂಡ ಮತ್ತು ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಹಾಕತ್ತಾನ ನೋಡಿರಿ. ಜೀರಿಗೆ ಹಾಕಿದ ನಂತರ ನಾನು ಈಗ ಅವೆಲ್ಲ ಪೂರ್ತಿ ಫ್ರೈ ಆಗೋ ಮಟ್ಟ ಒಂದು ಸ್ವಲ್ಪ ಉಪ್ಪು ಹಾಕಿ ನಾನು ಈ ಕುಟ್ಟಾಣಿ ಒಳಗೆ ಇದನ್ನು ಕುಟ್ಕೋತನು. ಒಂದು ಸ್ವಲ್ಪ ಲೇಟ್ ಆಕತ್ರಿ ಮತ್ತು, ಯಾಕಂದ್ರೆ ಸಣ್ಣ ಆಗ್ಬೇಕಲ್ರಿ, ಎಲ್ಲ ಸಣ್ಣ ಆಗೋ ಮಟ್ಟ ಅಂದ್ರೆ ಸ್ವಲ್ಪ ಲೇಟ್ ಆಕತಿ. ಈಗ ಶೇಂಗಾಕಾಳನ್ನು ಚಂದ ನಮಗೆ ಅಬಡ ಜಬಡ ಆಗುವಷ್ಟು ಒಂದು ಸ್ವಲ್ಪ ಅಂದ್ರೆ ಕಟ್ ಮಾಡಿ ಅಂದ್ರೆ ಜಜ್ಕೋರಿ. ನಂತರ ಈಗೇನು ಟೊಮೆಟೊ ಎಲ್ಲ ಇಷ್ಟೆಲ್ಲ ಹಿಂಗೆ ಹುರಿದ ನೋಡಿರಿ. ಇವನು ನಾನೀಗ ಈ ಒಂದು ಕುಟ್ಟಾಣಿ ಹಾಕೊಂಡು ಚಂದ ನಮಗೆ ಕುಟ್ಕೋತಾನೆ ನೋಡಿರಿ. ಈಗ ನಾನು ಆಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಯಾನು, ಈಗ ಮತ್ತಷ್ಟು ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಬೆಲ್ಲನ ಈಗ ಹಾಕಬೇಡ್ರಿ, ಯಾಕಂದ್ರೆ ಅದು ಸಣ್ಣ ಆಗೋದಿಲ್ಲ ರೀ. ಅದಕ್ಕಾಗಿ ಲಾಸ್ಟ್ ಬೆಲ್ಲ ಹಾಕೊಂಡ್ರಿ. ಇಷ್ಟು ಹಾಕೊಂಡ ಇನ್ನೊಂದು ಸ್ವಲ್ಪ ಬಿಟ್ಕೊಂಡನ್ರಿ, ಯಾಕಂತಂದ್ರೆ ಸಣ್ಣ ಆಗೋದಿಲ್ಲ, ಅದಕ್ಕಾಗಿ. ಹಿಂಗೆ ಎಲ್ಲನೂ ಚಂದ ನಮಗೆ ನಾವು ಕುಟ್ಕೋಬೇಕಾಕತಿ. ಯಾಕೋ ಬಳತ್ತಂತ ಆತ್ರಿ, ಅಂದ್ರೆ ಸಣ್ಣದೈತ್ರಿ ಅದು ಕುಟ್ಟಾಣಿ. ನೀವು ದೊಡ್ಡ ಇದ್ರಾಗ ಅಂದ್ರೆ ಒಮ್ಮೆಗೆ ಎಲ್ಲ ಕೂಡ ಕುಟ್ಕೋಬೋದು. ಆಮೇಲೆ ಅಷ್ಟು ಚಂದ ನಮಗೆ ಅಷ್ಟು ಮಿಕ್ಸ್ ಮಾಡ್ಕೊಂಡ್ರಿ. ನಂತರ ಈಗ ಬೆಲ್ಲ ಹಾಕತ್ತಾನ ನೋಡ್ರಿ. ಬೆಲ್ಲ ಹಾಕಿ ಕುಟ್ಟಾತನು. ಅದೆಲ್ಲ ಹೊರಗೆ ಹೊರಗೆ ಬರಾತೈತೆ ಅರ್ಧ ಜಾಸ್ತಿ ರೀ. ಅದೇ ರೀತಿ ಈಗ ನಾ ಏನು ಮಾಡ್ತೇನೆ ಅಂದ್ರೆ ಒಂದು ಸ್ವಲ್ಪ ಅರಿಶಿನ ಹಾಕ್ತಾನೆ ನೋಡ್ರಿ ಇದಕ್ಕೆ.
ಅರಿಶಿನ ಹಾಕೋದ್ರಿಂದ ಏನಂದ್ರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತೈತೆ, ಅದ್ರ ಸಂಬಂಧ ಇಷ್ಟು ಅರಿಶಿನ ಹಾಕತ್ತನು. ನೀವು ಉಪ್ಪನ್ನು ನೋಡ್ಕೊಂಡು ಹಾಕ್ರಿ, ಯಾಕಂತಂದ್ರೆ ನಾ ಕಲ್ಲುಪ್ಪು ಹಾಕತ್ತನು, ಅಂದ್ರೆ ಫಸ್ಟ ಕಲ್ಲುಪ್ಪು ಹಾಕೇನು. ಹಿಂಗೆ ಪೂರ್ತಿ ನೀವು ಸಣ್ಣಗೆ ಇನ್ನೊಂದು ನೋಡಿರಿ, ಹಿಂಗೆ ಸಣ್ಣ ಅರಿವಿ ತಿಕ್ಕು ಇವು ಬರ್ತಾವೆ ನೋಡಿರಿ, ಸಣ್ಣಗೆ ಚೌಕಗೆ ಕಲ್ಲಿಂದ ಇರ್ತೈತಿ, ಅದ್ರ ಮ್ಯಾಗ ಒಂದು ಗುಂಡಾನಿದು ಒಂದು ತಿಕ್ಕು ಇರ್ತಾವೆ, ಅದು ಮಸ್ತ್ ಇರ್ತೈತೆ ರೀ. ನಮ್ಮ ಅವ್ವಾರು ಅಂತಿರ್ತಾರೆ, ನಮ್ಮ ಅವ್ವಾರು ಹೇಳ್ತಾರೆ ರೀ, ನಮ್ಮ ಈಗಾರು ನಮ್ಮ ಅವ್ವಾರು ರೀ, ನಾ ಹಸಿ ಖಾರ ಅದು ಮಿಕ್ಸರಾಗ ರುಬ್ತೇನೆ. ನಮ್ಮ ಅವ್ವ ಹೇಳ್ತಾರೆ, ನೀವು ಕೈದು ಹೆಂಗೆ ಇದು ಮಾಡ್ತಿರಲ್ಲ, ಕೈಯ ಕಾಲ ಎಲ್ಲ ಸಣ್ಣ ಆಗ್ತತಿ, ರಕ್ತ ಆಡ್ತತಿ, ಎಲ್ಲಾನು ಕುಟ್ಟುದು ಮಾಡಿರಿ, ಬರೀ ಎಲ್ಲಕ್ಕೂ ಮಿಕ್ಸರ್ ಹಾಕಕ್ಕೆ ಹೋಗ್ಬೇಡ್ರಿ ಅಂತೇಳಿ ಅಂತಿರ್ತಾರೆ. ಮತ್ತು ನಾನು ಡಿಲಿವರಿ ಆಗಿ ಕೂಡ ರೀ ನಮ್ಮ ಅವ್ವಾರು ರೀ ನಂಗೆ ಬಾಣಂತಿಯರಿಗೆ ಇದು ಮಾಡಿ ಕೊಡ್ತಾರಲ್ಲ ಕೊಬ್ಬರಿ ಇದು ರೀ, ಎಲ್ಲ ಮಿಕ್ಸರ್ ಹಾಕಿ ಕೊಡ್ತಾರೆ. ಇಲ್ರಿ ನಮ್ಮ ಅವ್ವ ತೆರದ್ರಿ ಎಲ್ಲಾನು ಖಾರಕ್ಕೆ ಅದು ಒಂದು ಇರ್ತೈತಲ್ಲ ರೀ, ಒಳಕಲ್ಲು ರೀ, ಒಳಕಲ್ಲಾಗ ಅವು ಅಷ್ಟು ಇವು ಗೋಡಂಬಿ ಬಾದಾಮಿ ಎಲ್ಲನೂ ಜಜ್ಜಿ ಸಣ್ಣಗೆ ಮಾಡಿ ಅದು ಕೊಬ್ಬರಿ ಖಾರ ಅಂತ ಕೊಡ್ತಾರಲ್ಲ ರೀ, ಅದನ್ನು ನಮ್ಮ ಅವ್ವ ಕೈಲೇನ ಮಾಡಿದರು. ಆದ್ರೆ ಇನ್ನಾದರೂ ನೆನಪಾಕತಿ, ನಾವು ಮಾಡಂದ್ರೆ ನಮಗೇನು ಅಷ್ಟು ಕುಟ್ಟಾಕದು ಆಕತ್ ಅಂಥೇಳಿ ನಾವು ಏನು ಮಾಡ್ತೇವೆ ರೀ, ಮಿಕ್ಸರ್ ಹಾಕಿಬಿಡ್ತೇವೆ. ಆದ್ರೆ ನಮ್ಮ ಅವ್ವಾರು ಈಗಾದರೂ ಮನೆಯೊಳಗೆ ಚಟ್ನಿ ಅಥವಾ ಮಾವಿನಕಾಯಿ ಹಿಂಡಿ ಮಾಡಿರ್ತಾರೆ, ಏನೋ ಒಂದು ಮಾಡ್ರು ದಿನ ಖಾರ ಅಡ್ಗೆ ಯೂಸ್ ಮಾಡೋದವರು ಖಾರಕ್ಕೆಲ್ಲ ಕುಟ್ಟೆ ಮಾಡ್ತಾರೆ ರೀ. ಅದು ಹೆಂಗೆ ರೂಢಿ ಇಟ್ಕೊಂಡಿರ್ತೇವಲ್ಲ ಹಂಗೆ ಇದಾಕತಿ. ನಾನು ಇದು ಜಾಸ್ತಿ ನಾನು ಬೆಳ್ಳುಳ್ಳಿ ಅಲ್ಲ ಹಿಂಗೆ ಅಷ್ಟೇ ಕುಟ್ಟಿರ್ತೇನೆ, ಹಿಂಗಿದು ಏನು ಚಟ್ನಿ ಪಟ್ನಿ ಏನು ಕುಟ್ಟಿರಲ್ಲ ರೀ, ಎಲ್ಲ ಮಿಕ್ಸರ್ ಹಾಕಿರ್ತಾನೆ. ಆರ ಇದನ್ನು ಒಂದು ಸ್ವಲ್ಪ ಟ್ರೈ ಮಾಡೀನಿ ರೀ, ಆರ ಭಾಳೊತ್ತು ಮಟ್ಟ ಆತು ಖರೆ ಚಲೋ ಬಂತು ಮತ್ತು ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ. ಇದನ್ನು ಸಣ್ಣ ಹುಡುಗರ್ಗೆ ನೀವು ಒಂದು ರೊಟ್ಟಿ ಒಳಗೆ ಸ್ವಲ್ಪ ತುಪ್ಪ ಈಗ ಚಟ್ನಿ ಹೆಂಗೆ ಹಂಗೆ ಒರಿಸಿ ಸುಳ್ಳಿ ಮಾಡಿ ಸುತ್ತಿ ಕೊಡ್ರಿ. ಹುಡುಗರು ಆತು ಎಲ್ಲರೂ ಬಾಯನ್ನಾಗ ಹೊಲಸರೆ ಹೊಕ್ಕತಿ, ಆರಾಮಿಲ್ಲೆಲ್ಲಾರು ಎಲ್ಲರೂ ಇಸ್ಕೊಂಬಂದು ತಿಂತಿರ್ತಾರೆ ಹಳ್ಳಿ ಒಳಗೆ ರೀ, ಹಂಗೆ ಮಸ್ತಾಗಿರ್ತೈತಿ. ನೀವು ಒಮ್ಮೆ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕ್ಕನ್ರಿ.